ನಮಸ್ಕಾರ, Nimma Halli Madhu YouTube channel ನೋಡ್ತಾರ ಎಲ್ಲ ನಮ್ಮ ಪ್ರೇಕ್ಷಕರಿಗೆ ಇವತ್ತು ನಿಮಗೆ ಒಂದು ಮಾಹಿತಿ ಕೊಡಬೇಕು ಅಂತ ಬಂದಿದ್ದೀನಿ. ಸೊ ಏನಂದರೆ, ಸಾಮಾನ್ಯವಾಗಿ ಬ್ರಷ್ ಕಟ್ಟರ್ ಇಟ್ಕೊಂಡಿರ್ತಾರೆ ಎಲ್ಲರೂ. ಸೊ ಈ ಬ್ರಷ್ ಕಟ್ಟರ್ಗೆ ಕ್ಲಚ್ ಹೊಡೋಗ್ಬಿಡುತ್ತೆ. ಈ ಕ್ಲಚ್ ಹೋದಾಗ ನೋಡಿ, ಇದೇ ಕ್ಲಚ್ಗಳು ಇದು ಹಿಂಗೆ ಸೌದೋಗ್ಬಿಡುತ್ತೆ ಕಂಪ್ಲೀಟು. ಇದು ಎಲ್ಲಿರುತ್ತೆ ಮತ್ತು ಇದು ಹೆಂಗೆ ಹಾಕಬೇಕು ಇದೆಲ್ಲ ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ಕಂಪ್ಲೀಟಾಗಿ ವಿಡಿಯೋ ನೋಡಿ. ಸೊ ಇದು ಇದನ್ನು ಹಾಕೋಕ್ಕೂ ಕೂಡ ನೀವು ಮಿಷಿನ್ ಹೊತ್ಕೊಂಡು ಸಿಟೀಲಿ ಎಲ್ಲಿ ದೂರದಲ್ಲಿ ನಿಮಗೆ ಹತ್ರ ಆಗುತ್ತೋ ದೂರ ಆಗುತ್ತೋ, ಮತ್ತು ಕೆಲಸ ಮಾಡಬೇಕಾದ್ರೆ ಇದು ಹೋಗ್ಬಿಟ್ಟಾಗ ಇದ್ರ ಅವಲಂಬಿತವಾಗಿ ಬೆಲ್ಗಳು ಹೋಗುತ್ತೆ, ಬೆಲ್ ಹೋಗುತ್ತೆ, ಮತ್ತು ಕ್ಲಚ್ ಹೋಗುತ್ತೆ. ಈ ಕ್ಲಚ್ ಹೋದರೆ ಏನೇನಾಗುತ್ತೆ ಅಂತ ತುಂಬ ಏಟ್ ಬೀಳುತ್ತೆ ಗಾಡಿಗೆ ಮತ್ತು ಮಿಷಿನ್ಗೆ. ಈ ಮಿಷಿನ್ಗೆ ಏಟ್ ಬಿದ್ದಾಗ ನಿಮಗೆ ಬೇರೆ ಬೇರೆದೆಲ್ಲ ಹೊರ್ಟೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ತುಂಬ ಎರಡು ಸಾವಿರ ಮೂರು ಸಾವಿರ ರೂಪಾಯಿ ಗಂಟು ಖರ್ಚು ಬಿದ್ದುಬಿಡುತ್ತೆ ಆಗ. ಸೊ ಇದು ಜಸ್ಟ್ ನಿಮಗೊಂದು ನಾನ್ನೂರು ರೂಪಾಯಿ ಇನ್ನೂರೈವತ್ತು ರೂಪಾಯಿಂದ ಸ್ಟಾರ್ಟ್ ಆಗಿ ಐನೂರು ರೂಪಾಯಿ ಗಂಟು ಇದೆ. ಇದು ಒಳ್ಳೆ ಕಂಪ್ನಿದು. ಸೊ ನಾನು ಯೂಸ್ ಮಾಡ್ತಾ ಇರೋದು ಇದು ಇಮಾಸ್ ಅಂತ. ಇದು ತುಂಬ ಚೆನ್ನಾಗಿ ಒಂದು ನಾರ್ಮಲಾಗಿ ಒಂದು ಸೇಫ್ ಆಗ್ರೋ ಅಂದ್ಬಿಟ್ಟು, ಇದು ಸೇಫ್ ಆಗ್ರೋ ಅಂದ್ಬಿಟ್ಟು ಕಂಪ್ನಿದು ತುಂಬ ಚೆನ್ನಾಗಿ ಒಂದು ಐವತ್ತರಿಂದ ಅರುವತ್ತು ಗಂಟೆ ಬರುತ್ತೆ ಇದು. ನಾವು ಬಾಡಿಗೆ ಗಿಡಿಗೆ ಎಲ್ಲ ಹೊಡೆಯೋದ್ರಿಂದ ನನಗೆ ಒಂದು ಐವತ್ತರಿಂದ ಅರುವತ್ತು ಗಂಟೆ ಬರುತ್ತೆ. ಸಾಮಾನ್ಯವಾಗಿ ನೀವು ಒಂದು ಎಕರೆ ಎರಡು ಎಕರೆ ಏನಾದ್ರು ಇದ್ದರೆ ಲೆಕ್ಕ ಹಾಕೊಳ್ಳಿ, ನಾನು ಎಷ್ಟು ಗಂಟೆ ಬ್ರಷ್ ಕಟರ್ ಹೊಡಿತೀನಿ ಅನ್ನೋದು ನಿಮಗೆ ಗೊತ್ತಿರುತ್ತೆ. ಅದನ್ನೊಂದು ಸ್ವಲ್ಪ ಗ್ಯಾಪ್ನ ಶಕ್ತಿ ಹೋಗಿ ಇಟ್ಕೊಂಡ್ರೆ ನೀವು ಒಂದು ಎಕರೆ ಎರಡು ಎಕರೆವರೆಗೆಲ್ಲ ಸಾಮಾನ್ಯವಾಗಿ ಇದು ಒಂದು ವರ್ಷ ಒಂದೂವರೆ ವರ್ಷ ಗಂಟೆ ಬರುತ್ತೆ ಬಾಡಿಗೆ ಹೊಡಿಲಿಲ್ಲ ಅಂದರೆ. ನಾನು ಬಾಡಿಗೆ ಹೊಡಿತೀನಿ. ಬಾಡಿಗೆ ಹೊಡಿಯೋಕೆ ಹೋದಾಗ ನೋಡಿ, ಇದು ಮಿಷಿನ್ನು. ಇದು ನಮ್ಮದು ಕಂಪ್ನಿ ಬಂತು ಆರ್ ಸ್ಟಿಚ್ ಅಂತ. ಆರ್ ಸ್ಟಿಚ್ ಇದ್ದರೆ ಇದು ಮೇಲ್ಗಡೆ ಕವರ್ ಮಾತ್ರ, ಒಳಗಡೆ ಇಂಜಿನ್ ಎಲ್ಲ ನಾವು ಈ ಮಾಸ್ ಹಾಕ್ಸ್ಕೊಂಡಿದ್ದೀನಿ. ಇದು ತುಂಬ ಒನ್ ಇಯರ್ ಮೇಲಾಗಿದೆ ತಗೊಂಡು, ತುಂಬ ಬಾಡಿಗೆ ಹೊಡೆದು ಹೊಡೆದು ಎಲ್ಲ ಸ್ವಲ್ಪ ಇದಾಗಿದೆ. ಈ ಭಾಗದಲ್ಲಿ ಕ್ಲಚ್ ಇರುತ್ತೆ ನೋಡಿ. ಈಗ ಇದು ರಿಮೂವ್ ಮಾಡಬೇಕು. ರಿಮೂವ್ ಮಾಡೋದು ಹೆಂಗೆ, ಯಾವ ಥರ ಮಾಡಬೇಕು ಅನ್ನೋದನ್ನ ನಿಮಗೆ ಹೇಳ್ತಾ ಹೋಗ್ತೀನಿ. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನೋಡಿ. ಈ ಬೋಟ್ ಇದೆಯಲ್ಲ, ಒಂದು ಹಾಲಂಕಿ ಅಂತ ಬರುತ್ತೆ, ಇಲ್ಲಿ ತೋರಿಸ್ತೀನಿ ನಿಮಗೆ. ಹ್ಞೂ ಇಲ್ಲಿದೆ ಇದು. ಈ ಥರ ಹಾಲಂಕಿನ ನೀವು ಇಟ್ಕೊಂಡಿರ್ಬೇಕು. ಮಾಮೂಲಿ ನಿಮಗೆ ನಾರ್ಮಲ್ಲು ಇದ್ರೊಳಗೆ ಕೊಟ್ಟಿರ್ತಾರೆ ಈ ಹಾಲಂಕಿನ. ಈ ಹಾಲಂಕಿನ ಏನು ಮಾಡಬೇಕು ನೀವು, ಈ ಥರ ಈ ನಟ್ ಬಿಚ್ಚಿರ್ತಿಲ್ಲ ನೋಡಿ, ಈ ಹಾಲಂಕಿ ನಟ್ಟು ಬಿಚ್ಚಿರ್ತಿಲ್ಲ ಬೋಟ. ಸೊ ಇದನ್ನು ಈ ಓಲ್ಗಳಿದೆ ನೋಡಿ, ಇವೆರಡು ನಾಲ್ಕು ಹೋಲಿದೆ. ಈ ನಾಲ್ಕು ಹೋಲಿಗೆ ಇದನ್ನು ಒಂದನ್ನು ಬಿಚ್ಚಾದ ಮೇಲೆ ನೋಡಿ ತೋರಿಸ್ತೀನಿ. ಫಸ್ಟಿಂದ ಹೆಂಗೆ ಮಾಡ್ಬೇಕು ಅನ್ನೋದು ಹೇಳ್ತಾ ಹೋಗ್ತೀನಿ. ಸಾಮಾನ್ಯವಾಗಿ ಇದು ಯಾರಿಗೂ ನನಗೂ ಫಸ್ಟ್ ಸ್ಟಾರ್ಟಿಂಗ್ ಗೊತ್ತಿರಲಿಲ್ಲ ತಗೊಂಡಾಗ ಮಿಷಿನ್ನ. ನಾನು ಅವರು ಬಿಚ್ಚಬೇಕಾದ್ರೆ ಯಾರೋ ಒಬ್ಬೊಬ್ಬರು ಬಿಚ್ಚಬೇಕಾದ್ರೆ ಗೊತ್ತಾಗುತ್ತೆ, ನೋಡ್ಕೊಂಡಿರ್ತೀನಿ.
ಈಗ ನಿಮ್ಮದು ಫಸ್ಟ್ ಸ್ಟಾರ್ಟಿಂಗ್ ನೀವು ಈ ಕ್ಲಚ್ ಹಾಕಬೇಕಾದ್ರೆ ಈ ಥರ ಈ ಕ್ಲಚ್ಗಳನ್ನ ಹಾಕಬೇಕಾದ್ರೆ ಯಾವ ರೀತಿ ಪ್ರೊಸೀಜರ್ನ ಪಾಲಿಸಬೇಕು ಅನ್ನೋದನ್ನ ನಾನು ಹೇಳ್ತಾ ಹೋಗ್ತೀನಿ. ನೋಡಿ, ಈ ಬ್ರಷ್ ಕಟರ್ ಇದೆಯಲ್ಲ, ಈ ಬ್ರಷ್ ಕಟರ್ದು ಈ ಫಸ್ಟ್ ಈ ಜಾಗದಲ್ಲಿ ನಾಲ್ಕು ಬೋಟ್ಗಳು ಬರುತ್ತೆ. ಆಲಂಕಿ ಉಪಯೋಗಿಸಬೇಕು ಈ ರೀತಿ ಆಲಂಕಿನ. ಈ ಆಲಂಕಿಲಿ ಇವನ್ನ ಬಿಚ್ಕೋಬೇಕು ನಾಲ್ಕು. ನಾನು ಆಲ್ರೆಡಿ ಬಿಚ್ಚಿದ್ದೀನಿ. ಬಿಚ್ಚಾದ್ಮೇಲೆ ಇದು ಓಪನ್ ಆಗುತ್ತೆ. ಈಗ ಬೇರೆ ಮಾಡ್ಕೋಬೇಕು ಇದನ್ನ. ಇಲ್ಲಿ ಬೆಲ್ ಬರುತ್ತೆ ನೋಡಿ, ಇದೇ ಬೆಲ್ಲು. ಈ ಬೆಲ್ಲು ನೀವೇನಾರೆ ಈ ಕ್ಲಚ್ಚು ಇಷ್ಟು ಸೌದು ನೋಡಿ, ಇಲ್ಲಿ ಕಾಣ್ತಿದೆ, ಎಲ್ಲ ಉಜ್ಜೋಗಿದೆ, ಎಲ್ಲ ಉಜ್ಜೋಗಿದೆ. ಜಾಸ್ತಿ ಏನಾರು ನೀವು ಹಂಗೆ ಹೊಡಿತಾ ಇದ್ರೆ ನೋಡಿ, ಈ ಬೆಲ್ಲಿದೆಯಲ್ಲ, ಈ ಬೆಲ್ಲು ಉಜ್ಜೋಗುತ್ತೆ ಸಣ್ಣ, ಅಂದರೆ ಫುಲ್ ಕಂಪ್ಲೀಟ್ ಉಜ್ಜೋಗ್ಬಿಡುತ್ತೆ. ಇದು ನಿಮ್ಗೊಂದು ಚೆನ್ನಾಗಿರೋ ತಗೋತೀನಿ ಅಂದರೆ ಐನೂರು ಆರುನೂರು ರೂಪಾಯಿ ಆಗುತ್ತೆ. ನೋಡಿ, ಅಲ್ಲಿ ಲೊಟೇಟ್ ಆಗುತ್ತೆ ಈ ತಿರುಗಿಸಿದ್ರೆ, ಕಾಣ್ತಾ ಇದೆಯಾ? ಈ ಈ ಬೆಲ್ಲೇನಾರು ಉಜ್ಜೋಯ್ತು ಅಂದರೆ ಇದೊಂದು ಆರುನೂರ, ಇದೊಂದು ಐ ನಾನ್ನೂರು ಐನೂರು ಸಾವಿರ ರೂಪಾಯಿ ಒಂದು ಕೂಲಿ ಗೀಲಿ ಎಲ್ಲ ಸೇರಿಸಿ ಸಾವಿರದ ಇನ್ನೂರು ರೂಪಾಯಿ ತಗೊಬಿಡ್ತಾನೆ ನಿಮ್ಮ ಹತ್ರ. ಸೊ ಸಿಂಪಲ್ಲು ಇದೆ ನೋಡಿ. ನೀವು ನೀವು ಎಷ್ಟು ಗಂಟೆ ಹೊಡೆದಿದ್ದೀರಿ ಅನ್ನೋದು ಈಗ ಕನ್ಫರ್ಮ್ ಆಗಿ ಗೊತ್ತಾಗಿದ್ರೆ ಇದು ನೋಡಿ, ಇದು ಸೇಫ್ ಕಂಪ್ನಿದು ಕಾಣ್ತಾ ಇದೆಯಾ, ಸೇಫ್ ಆಗ್ರೋ ಅಂತ. ಇಮಾಸ್ ಇವ್ರದ್ದು ಇದು ಇಂಟ್ರೊಡ್ಯೂಸ್ ಮಾಡಿಸಿರೋದು ಇಮಾಸ್ ಕಂಪ್ನಿಯವರು. ಸೊ ಇದು ಸೇಫು. ಫಸ್ಟು ನೀವು ಮಾಡಬೇಕಾಗಿರೋದು ಈ ನಾಲ್ಕು ನಟ್ಟು ಏನು ತೆಗೆದ್ರಿ ಇಲ್ಲಿ ಬೋಟ್ಗಳ, ಆಲಂಕಿ ಬೋಟ್ಗಳು ಏನು ತೆಗೆದ್ರಿ, ಇದನ್ನು ಒಂದಕ್ಕೆ ಯಾವುದಕ್ಕಾದ್ರೂ ಟೈಟ್ ಹೊಡ್ಕೋಬೇಕು. ಇಲ್ಲಿ ಕರೆಕ್ಟಾಗಿ ನೋಡ್ಕೊಳ್ಳಿ, ಇಲ್ಲಿಗೆ ಟೈಟ್ ಹೊಡ್ಕೋಬೇಕು. ಒಂದು ಫುಲ್ಲು ಟೈಟ್ ಹೊಡ್ಕೋಬೇಕು. ಯಾಕೆ ಹೊಡ್ಕೋಬೇಕು ಅಂತ ಹೇಳ್ತೀನಿ ಆಮೇಲೆ ನಿಮಗೆ. ನೋಡಿ, ಇದು ಲೊಟೇಟ್ ಆಗ್ತೈತೆ ನೋಡಿ, ಕಾಣಿಸ್ತದೆಯಾ? ಇದು ಅಳ್ಳಾಡ್ತಿದೆ. ಅದು ಅಳ್ಳಾಡೋದು ಕಂಪ್ಲೀಟಾಗಿ ನಿಂತೋಗುತ್ತೆ, ಅಂದರೆ ಲಾಕ್ ಆಯ್ತದೆ. ಫುಲ್ಲು ಟೈಟ್ ಹೊಡ್ಕೋಬೇಕು, ಎಷ್ಟು ಸಾಧ್ಯನೋ ಅಷ್ಟು. ಅದು ಹೋಗಿ ಅಲ್ಲಿಗೆ ಟಚ್ ಆಗಬೇಕು. ಹಾಂ, ಫುಲ್ ಟೈಟ್ ಆಯಿತು. ಇದು ಯಾಕೆ ಟೈಟ್ ಮಾಡ್ಕೋಬೇಕು ಅಂದರೆ, ಇದನ್ನು ಬಿಚ್ಚಬೇಕು ಅಂದರೆ ಇದ್ರ ಒಳಗಡೆ ಇದಿದೆ, ಅದು ಆ ಕಡೆ ಈ ಕಡೆ ಹೋಗಬಾರ್ದು. ಚಕ್ರವಾಳ ಇದು ತಿರ್ಗಂಥದ್ದು ಒಂದು ಇಂಜಿನ್ದು ಏನು ಕೊಟ್ಟಿರ್ತಾರೆ ಅದು ಅಳ್ಳಾಡಲ್ಲ. ಇಲ್ಲಿ ಹೋಗಿ ಟೈಟ್ ಹೋಗಿ ಅದು ಬೋಟ್ ಹೋಗಿ ಲಾಕ್ ಆಗುತ್ತೆ. ಅದಕ್ಕೆ ಅದು ಹಾಕಿದ್ಮೇಲೆ ಸ್ಪ್ಯಾನರು, ರಿಂಗ್ ಸ್ಪ್ಯಾನರ್ ಆಗಿರಬೇಕು. ಈ ರಿಂಗ್ ಸ್ಪ್ಯಾನರ್ ಬಂದು ಹದಿನೇಳು ಹದಿನೇಳು, ಈ ಬೋಟ್ ಬೇಕಾಗಿರೋದು ಹದಿನೇಳು ಹದಿನೇಳು ರಿಂಗ್ ಸ್ಪ್ಯಾನರ್ನ ಯೂಸ್ ಮಾಡ್ಬೇಕು ನೀವು. ಈ ರಿಂಗ್ ಸ್ಪ್ಯಾನರ್ನ ಇಲ್ಲಿಗೆ ಹಾಕ್ಬಿಟ್ಟು ನೋಡಿ, ಆಗಲೇ ನೋಡ್ದಂಗೆ ಇದನ್ನು ಟೈಟ್ ಮಾಡ್ಕೊಂಡಲ್ವಾ. ಈಗ ಟೈಟ್ ಮಾಡಿದ್ಮೇಲೆ ಇದು ಹದಿನೇಳು ಹದಿನೇಳು ರಿಂಗ್ ಸ್ಪ್ಯಾನರಲ್ಲಿ ಇಲ್ಲಿದೆಯಲ್ಲ ನೋಡಿ, ಇದು ಕರೆಕ್ಟಾಗಿ ಲಾಕ್ ಮಾಡ್ಕೊಂಡು ಇದೇ ಬಿಚ್ಚೋದು. ಇದು ನಾನು ಸ್ವಲ್ಪ ಲೂಸ್ ಮಾಡ್ಕೊಂಡಿದ್ದೀನಿ. ಸೊ ಮೊಬೈಲ್ ಇಟ್ಕೊಳ್ಳೋಕೆ ಯಾರೂ ಇಲ್ದವ್ರಿಂದ ನಾನೇ ಒಂದು ಸ್ವಲ್ಪ ಇಟ್ಕೊಳ್ಳೋದ್ರಿಂದ ಸ್ವಲ್ಪ ಹಿಂಸೆ ಆಗ್ತೈತೆ ನೋಡಿ. ಇದು ಲೂಸ್ ಮಾಡ್ಕೊಂಡಿದ್ದೆ. ಈ ಎರಡು ನಟ್ಟನ್ನ ಬೀಜ ಮಾಡೋ ಓಪನ್ ಮಾಡಬೇಕು. ಓಪನ್ ಆಯಿತು ನೋಡಿ. ಇದು ಆಯಿತು, ಇದುವೇ ಇದು ನೋಡಿ, ಇದ್ರೊಳಗಡೆ ಸ್ಪ್ಯಾನರ್ ಇವು ಬರುತ್ತೆ, ವಾಸರ್ಗಳು, ಅವು ಹುಷಾರಾಗಿ ಇಟ್ಕೋಬೇಕು. ನೋಡಿ ಇಲ್ಲೊಂದಿದೆ, ಇದರಲ್ಲಿ ಎರಡಿದೆ ಆಲ್ರೆಡಿ. ನೋಡಿ ಇಲ್ಲಿ ಕಾಣ್ತಿದೆ, ಇದರಲ್ಲಿ ಎರಡು ವಾಸರ್ ಆಲ್ರೆಡಿ ಇದೆ. ಒಟ್ಟು ನಾಲ್ಕು ವಾಸರ್ಗಳು ಬರುತ್ತೆ. ಇಲ್ಲೊಂದು ಇಲ್ಲೋಗಿ ಕೂತ್ಕೊಬಿಡುತ್ತೆ, ಇಲ್ಲಿ ನೋಡಿ ಕಾಣ್ತಾ ತೆಗೆದಾಗ. ನೋಡಿ ಇದು ಈ ಬ್ರಷ್ಗಳಲ್ಲಿ ಈ ಒಳಗಡೆ ಈ ಥರ ಈ ಕ್ಲಚ್ ಏನು ಸೌದೋಗಿರುತ್ತೆ ಅದೆಲ್ಲ ನಿಮಗೆ ಡಸ್ಟ್ ಎಲ್ಲ ಹೋಗಿ ಇಲ್ಲಿ ಕೂತಿರುತ್ತೆ. ಇದರಲ್ಲಿ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಇದನ್ನು ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಆಯಿತು, ಎಲ್ಲ ಹೀಗೆ ಮಾಡಿಬಿಟ್ಟು ಇದನ್ನು ಸ್ವಲ್ಪ ಹಿಂಗೆ ಮಾಡಿದ್ರೆ ಎಲ್ಲ ಉದುರೋಯ್ತದೆ. ನೋಡಿ ಎಲ್ಲ ಉದುರೋಯ್ತು. ಈಗ ನೆಕ್ಸ್ಟು ಪ್ರೊಸೀಜರು ಈ ರೀತಿ ಮಾಡಿಕೊಳ್ಳಿ. ಫಸ್ಟು ಪೆಟ್ರೋಲ್ ಇದ್ದರೆ ಸ್ವಲ್ಪ ತೆಗೆದುಬಿಡಿ ಒಳಗಡೆಗೆ. ಕ್ಯಾನಲ್ಲಿ ಪೆಟ್ರೋಲ್ ಇಟ್ಕೋಬೇಡಿ, ಖಾಲಿ ಗಾಡಿ ಇರಲಿ. ಚೆಲ್ಲಿ ಕ್ಯಾಪ್ ಹಾಕಿರ್ತೀರಿ, ಅದ್ರ ಒಂಚೂರು ಚೆಲ್ಗಿಲ್ಬಿಡೋದು ಅಂತ ಅಷ್ಟೇ. ಇಲ್ಲಿ ನೋಡಿ, ಇಲ್ಲಿ ಒಂದು ಆರೋ ಮಾರ್ಕ್ಗಳು ಕೊಟ್ಟಿದ್ದಾರೆ ನೋಡಿ, ಕಾಣ್ತಿದೆಯಾ? ಇದನ್ನು ಎರಡಕ್ಕೂ ಸೇ ಈ ಕಡೆ ಮ್ಯಾಕ್ ಬರಬೇಕದು. ನೀಟಾಗಿ ವಾಸರ್ ಕೆಳಗಡೆ ಇದು ಮಾಡಬೇಕು. ವಾ ಫಸ್ಟ್ ನೋಡಿ ಎರಡು ವಾಸರ್ ಮಡಗಿದ್ದೀನಿ ಇಲ್ಲಿ, ಕಾಣ್ತಿದೆಯಾ? ಈ ವಾಸರ್ಗಳನ್ನ ಫಸ್ಟಿಗೆ ಮಡಿಕೋಬೇಕು ಅದ್ರ ಮೇಲೆ ಎರಡನ್ನು, ಅದ್ರ ಮೇಲೆ ಇದನ್ನು ಮಾಡಬೇಕು. ಆಯಿತು, ಮಡಗಿ. ಈಗ ಈ ಬೋಟ್ ಇದೆಯಲ್ಲ, ಇದನ್ನು ಹಾಕೋದು ಇಲ್ಲಿಗೆ. ಫುಲ್ಲು ಟೈಟ್ ಹೊಡಿಬೇಕು ಇದನ್ನು.
ಎಷ್ಟು ಸಾಧ್ಯನೋ ಅಷ್ಟು ಟೈಟ್ ಮಾಡಿ. ಇದು ಕಂಪ್ಲೀಟಾಗಿ ಟೈಟ್ ಆಗಬೇಕು, ಎರಡೂ ಟೈಟ್ ಆಗಬೇಕು ಹಿಂಗೆ. ಕಂಪ್ಲೀಟ್ ಟೈಟ್ ಆಯಿತು. ಸೊ ಇದನ್ನು ಇವಾಗ ಇದ್ರ ಕೆಲಸ ಮುಗೀತು. ಕ್ಲಚ್ ಹಾಕುವ ವಿಧಾನ ಇದು ಕಂಪ್ಲೀಟಾಗಿ ಕ್ಲಚ್ ಹಾಕಾಗಿದೆ. ಇದಾದಮೇಲೆ ಇದನ್ನು ಓಪನ್ ರಿಮೂವ್ ಮಾಡಬೇಕು. ಇದನ್ನು ಏನು ನೀವು ಈ ಟೈಟ್ ಹೊಡೆಯೋಕ್ಕೆ ಅಂದ್ಬಿಟ್ಟು ಆಗ ನಿಲ್ಲಿಸಿದ್ರಿ, ಇದನ್ನು ಇದು ಬಿಚ್ಚಿ ಏನಿದೆ ಇದನ್ನು ಸಿಸ್ಟಮ್ನ ಅಲ್ಲಿಗೆ ಕುಣಿಸಿ ಲಾಕ್ ಮಾಡಬೇಕು. ತೋರಿಸ್ತೀನಿ ಅದನ್ನು. ಸೊ ಈಗ ಆಗಿದೆ. ನಾಲ್ಕು ನಟ್ಕೊಳ್ಳು ಇದು ನೋಡಿ, ಇಲ್ಲಿ ಬೋಟು ಅಲಂಕಿಲ್ಲಿ ಟೈಟ್ ಮಾಡ್ಕೋಬೇಕು ಇದನ್ನು. ಈಗ ಕುಣಿಸಿದ್ದೀನಿ ನೋಡಿ, ಇಲ್ಲಿ ಕಂಪ್ಲೀಟಾಗಿ ಗೊತ್ತಿದೆ. ಇದನ್ನು ಫುಲ್ ಟೈಟ್ ಹೊಡ್ಕೋಬೇಕು. ಎಲ್ಲ machine fifty two C C ಅಂತ ಏನು ಬರುತ್ತೆ ಅವಕ್ಕೆಲ್ಲ ಸೇಮ್ ಕ್ಲಚ್ಚೇ ಬರೋದಿದು. ನಿಮಗೆ ಸುಮ್ಮನೆ ಸುಳ್ಳು ಹೇಳ್ತಾರೆ ಅಲ್ಲಿ, ಇದೇ ಹಾಕಿ ಅದೇ ಹಾಕಿ ಇದ್ರದ್ದು ಹಾಕಿ ಅಂದ್ಬಿಟ್ಟು ಇದೇ ಬೇರೆ, ಇದಕ್ಕೆ ಎಕ್ಸ್ಟ್ರಾ ದುಡ್ಡಾಗುತ್ತೆ, ಎಕ್ಸ್ಟ್ರಾ ಪವರ್ ಸಿ ಪವರ್ ಬೇಕು ಅಂದ್ಬಿಟ್ಟು ನಿಮಗೆ ಸುಮ್ಮನೆ ಆರುನೂರು ರೂಪಾಯಿ ಏಳ್ನೂರು ರೂಪಾಯಿ ಕೊಡಿ ಅಂತ ಕೇಳ್ಬಿಟ್ಟು ಇದು ಹಾಕ್ಬಿಡ್ತಾರೆ. ದಯವಿಟ್ಟು ಫಿಫ್ಟಿ ಟು ಸಿ ಸಿ ಏನು ಇಂಜಿನ್ ಬರುತ್ತೆ, ಫಿಫ್ಟಿ ಟು ಸಿ ಸಿ ಇಂಜಿನ್ಗೆ ಇದು ಸಾಕು. ಮಾಮೂಲಿ ಈ ಮಸ್ತ್ ಇದು ಬರುತ್ತೆ ನೋಡಿ ಸೇಫ್ ಕಂಪ್ನಿದು, ಇದು ಹಾಕೋಬೋದು. ಬಟ್ ಇದಕ್ಕೆ ಇದು ಕೆಲವು ಕಡೆ ಸಿಗಲಿಲ್ಲ ಅಂದರೂ ನಾರ್ಮಲ್ಲು ಬೇರೆ ಕ್ಲಚ್ ಕೊಡಿ ಸಾಕು ಅಂದರೆ ಫಿಫ್ಟಿ ಟು ಸಿ ಸಿ ಕೊಡ್ತಾರೆ, ಹಾಕೊಳ್ಳಿ. ಆನ್ಲೈನಲ್ಲೆಲ್ಲ ಮುನ್ನೂರು ನಾನ್ನೂರು ರೂಪಾಯಿಗೆಲ್ಲ ಸಿಗುತ್ತೆ ಇದು. ಇದು ನಾಲ್ಕುನೂರು ಟೈಟ್ ಹೊಡಿಬೇಕು. ಫೈನಲಿ ಇದು ಟೈಟ್ ಆಗಿದೆ, ಕಂಪ್ಲೀಟಾಗಿ ಕ್ಲಚ್ ಹಾಕಾಗಿದೆ. ಇದು ಹಳೇದು ನೋಡಿ, ಇದೇ ಕ್ಲಚ್ಚು. ಈ ಕ್ಲಚ್ಚ ರಿಮೂವ್ ಮಾಡಿ ಈಗ ಹೊಸ ಕ್ಲಚ್ ಹಾಕಾಗಿದೆ. ಈಗ ಸ್ಟಾರ್ಟ್ ಮಾಡೋಣ. ಕಂಪ್ಲೀಟ್ ಆಯಿತು ಕೆಲಸ. ಇದೇ ಕೆಲಸಕ್ಕೆ ನೀವು ನೀವೇ ಮಾಡ್ಕೋಬೋದು ಸ್ವಂತ. ಏನು ಈ ಥರ ಇಲ್ಲಿ ಹದಿನೇಳು ಹದಿನೇಳು ರಿಂಗು ಸ್ಪ್ಯಾನರ್ ಇದ್ದರೆ ಸಾಕು. ನಾನು ಎಲ್ಲ ಕಂಪ್ಲೀಟು ಇದನ್ನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ Nimma Halli Madhu YouTube channel. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಮ್ಮ ಒಂದು ದಯೆ ಏನಿದೆ ಅಂದರೆ ನಮ್ಮ ರೈತರುಗಳು ಕಷ್ಟಪಡೋದು ಬೇಡ, ಅಟ್ಟು ಹೊರಗಡೆ ಹೋಗಿ ಮಿಷಿನ್ ಹೊತ್ಕೊಂಡು ಇನ್ನೊಬ್ರಿಗೆ ದುಡ್ಡುಗಳನ್ನ ಕೊಡೋದು ಬೇಡ, ತಾವೇ ಮನೆಯಲ್ಲೇ ಹಾಕೊಳ್ಳುವಂಗೆ Nimma Halli Madhu YouTube channel ಇದಕ್ಕೆ ಆಗೋಂಥ ಉಪಯುಕ್ತವಾಗುವಂಥ ವೀಡಿಯೋಗಳನ್ನ ಹಾಕ್ತಾ ಬರ್ತೀನಿ. ಸೊ ಯಾಕೆಂದರೆ ಪ್ರಾಕ್ಟಿಕಲಾಗಿ ನಾನೇ ಕೆಲಸ ಮಾಡೋದ್ರಿಂದ ಏನೇನು ಹೋಗುತ್ತೆ ಏನೇನು ಬ್ರಷ್ ಕಟ್ಟರ್ಗಳಲ್ಲಿ ಹೋಗುತ್ತೆ ಅನ್ನೋದ ನಿಮಗೆ ಕಂಪ್ಲೀಟ್ ಮಾಹಿತಿ ಕೊಡ್ತಾ ಹೋಗ್ತೀನಿ. ಈಗ ಕ್ಲಚ್ ಹಾಕೋದನ್ನ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ನೆಕ್ಸ್ಟು ಏನಾದರೂ ಬೇರೆದೇನಾದ್ರು ಇಲ್ಲಿ ಹೋಗುತ್ತೆ, ಈ ಕಾರ್ಬೇಟ್ರ್ ಹೋಗುತ್ತೆ, ಸೊ ಇನ್ನೊಂದು ಏನಾದ್ರು ಎಳೆಯೋದೇನಾದ್ರು ಹೋಗುತ್ತೆ, ಅವ ಅವೆಲ್ಲ ಹೋದಾಗ ಯಾವ ರೀತಿ ಹಾಕಬೇಕು ಏನು ಎಲ್ಲನೂ ನಿಮಗೆ ಹೇಳ್ತಾ ಹೋಗ್ತೀನಿ. ಕಡಿಮೆ ದುಡ್ಡಲ್ಲಿ ನಿಮಗೆ ಖರ್ಚಾಗ್ದಂಗೆ, ಹೊರಗಡೆ ದುಡ್ಡು ವೆಚ್ಚ ಆಗ್ದಂಗೆ ನಾನು ನೀವೇ ಮಾಡ್ಕೊಳ್ಳೋಂಗೆ ಕೆಲಸಗಳನ್ನ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ಯಾರ್ಯಾರು ಇಲ್ಲಿವರೆಗೆ Nimma Halli Madhu YouTube channel subscribe ಮಾಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ರೈತರುಗಳಿಗೆ ಇದು ವೀಡಿಯೋಗಳನ್ನ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಗೋಮಾತೆ, ಜೈ ಸುಭಾಷ್ ಪಾಳೇಕರ್. ಸೊ ಫೈನಲಿ ಮಿಷಿನ್ನ ಸ್ಟಾರ್ಟ್ ಮಾಡಿದ್ದೀನಿ. ಕ್ಲಚ್ ಎಲ್ಲ ಹಾಕಾದ್ಮೇಲೆ ನೋಡ್ಬೋದು ನೀವಲ್ಲಿ ಪ್ರೆಷರ್ ಎಲ್ಲ ಕರೆಕ್ಟಾಗಿದೆ, ಸ್ಪೀಡು ಕರೆಕ್ಟಾಗಿದೆ. ನೋಡಿದ್ರಾ? ಅದು ನಿಂತ್ಕೋಬೇಕು, ನೀವು ಕೈ ಬಿಟ್ಟಾಗ ಅದು ತಿರುಗ್ತಾ ಇರಬಾರ್ದು ಮುಂದೆ ಇರೋದು. ಸೊ ಕ್ಲೀನಾಗೆ ವರ್ಕ್ ಆಗ್ತಿದೆ. ಕಂಪ್ಲೀಟ್ ಆಯಿತು. Okay, bye.